So ಇವಾಗ ನೀವು ನೋಡ್ತಿರೋದು ಇದು boba tea. So boba tea famous ಇವಾಗ ಮುಂಬೈನಲ್ಲಿ, ಇದೊಂದು ಟ್ರೆಂಡ್ ನಡೀತಿದೆ. ಇದೇ ಇದ್ರಲ್ಲಿ ಸ್ಪೆಷಲ್. ವರ್ಷ ಪೂರ್ತಿ ಗಿಣ್ಣು ಸಿಗ್ಬೇಕು ಅಂದ್ರೆ ಅದ್ರ ಸೀಕ್ರೆಟ್ ಏನು? ಇನ್ನೇನ್ ಬೇರೆ ಕಳ್ ಕೆಲ್ಸಗಳೇನ್ ಮಾಡಿಲ್ಲ, ಇದೊಂದೇ ನನ್ ಕಳ್ ಕೆಲಸ ಮಾಡಿರೋದು. ಆ ಸುಟ್ಟ. ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ, welcome back to my channel. So ಇವತ್ತು ನಾವು Street food ಪಾರ್ಟ್ ಟೂ ವಿಡಿಯೋನ ಮಾಡ್ತಿದ್ವಿ. ನಾವು ಆಲ್ರೆಡಿ Street food ವಿಡಿಯೋನ ಮಾಡಿದ್ದೀವಿ. ಸೊ ಇದು ಪಾರ್ಟ್ ಟೂ ವಿಡಿಯೋ ಆಗಿರುತ್ತೆ. ನೀವು ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಚೆಕ್ಔಟ್ ಮಾಡಿ. ಬೇಕಾದರೆ ನಾನು ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾವಿವಾಗ ಮೋಮೋಸ್ ಟ್ರೈ ಮಾಡೋದಕ್ಕೆ ಬಂದಿದ್ದೀವಿ. ಇಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿಗೆ ಕರ್ಕೊಬಂದ್ರು. ಚಿಕನ್ ಮೋಮೋಸ್ ತಿನ್ನೋದಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಟ್ರೈ ಮಾಡಿದ್ರಂತೆ ಮುಂಚೆನೆ, ಚೆನ್ನಾಗಿತ್ತು ಅಂತ ಹೇಳಿ ಇಲ್ಲಿಗೆ ಕರ್ಕೊಬಂದಿದ್ದಾರೆ. ಇದು ಶೇಜ್ವಾನ್ ಚಟ್ನಿ ಮತ್ತೆ ಇನ್ನೊಂದು ಮಯೋನೀಸು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ಆಕ್ಚುಲಿ ಎಲ್ಲರಿಗೂ ಮೋಮೋಸ್ ಅಂದ್ರೆ ಇಷ್ಟ ಅಲ್ವಾ, ಬಟ್ ನಮ್ಗೇನು ಅಷ್ಟೊಂದು ಇಷ್ಟ ಆಗಲ್ಲ. ಇವಾಗೆಲ್ಲೋ ಟ್ರೈ ಮಾಡೋಕ್ಕೋಸ್ಕರ ಬಂದಿರೋದು ಮೋಮೋಸ್. ನನಗೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಇಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಕರ್ಕೊ ಬಂದಿದ್ದಾರೆ.
ಹ್ಮ್ ಇಲ್ಲ, ಒಂದ್ಸಲಿ ಟ್ರೈ ಮಾಡಿದೆ ಇಲ್ಲ ನಾನು, ತುಂಬಾ ಚೆನ್ನಾಗಿತ್ತು, ಅದಕ್ಕೋಸ್ಕರ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ. ಸೆಕೆಂಡ್ ಟೈಮ್ ಅಷ್ಟೇ ತಿಂತಾ ಇರೋದು.
ತೋರ್ಸು ಒಳಗಡೆ ಸ್ಟಾಕಿಂಗ್ಸ್ ಹೇಗೈತೆ. ಇದು ಚಿಕನ್ ಮೋಮೋಸು.
ಇದ್ರ ಪ್ರೈಸ್ ಬಂದು ಏಳು ಪೀಸಿಗೆ ಎಪ್ಪತ್ತು ರೂಪಾಯಿ ಚಿಕನ್.
ಬನ್ನಿ ಇವಾಗ ಇದು ಫಿನಿಶ್ ಮಾಡೋಣ. ಸೊ ಇವಾಗ ಮೋಮೋಸ್ ಟ್ರೈ ಮಾಡಿದ್ದಾಯ್ತು, ಚೆನ್ನಾಗಿತ್ತು ಟೇಸ್ಟು. ಏನಪ್ಪ ಅಂದ್ರೆ ಮೋಮೋಸ್ನ ಅಂದ್ರೆ ಚಟ್ನಿ ಇಲ್ದೇ ತಿನ್ನೋಕೆ ಆಗಲ್ಲ. ಚಟ್ನಿ ಇಲ್ಲ ಅಂದ್ರೆ ಮೋಮೋಸ್ ಟೇಸ್ಟೇ ಇಲ್ಲ ಏನೋ ಅಂತ ಅನ್ಸುತ್ತೆ. ಕೆಲವೊಬ್ರಿಗೆ ಮೋಮೋಸ್ ಅಂದ್ರೆ ತುಂಬಾನೇ ಇಷ್ಟ, ಬಟ್ ನಮ್ಗೇನು ಅಷ್ಟು ಇಷ್ಟ ಆಗಲ್ಲ. ನಾನು ವರ್ಷಕ್ಕೊಂದ್ಸಲ ತಿಂತೀನಿ ಅಷ್ಟೇ, ಅಷ್ಟು ನಾನು ಮೋಮೋಸ್ ಇಷ್ಟಪಡಲ್ಲ. ಮತ್ತೆ ಮೋಮೋಸ್ಗೆ ಸೇಜನ್ ಚಟ್ನಿನೇ ಟೇಸ್ಟ್ನ ಎನ್ಹಾನ್ಸ್ ಮಾಡೋದು. ಅದು ಒಂದೊಂದ್ ಕಡೆ ಒಂಥರ ಟೇಸ್ಟ್ ಇರುತ್ತೆ. ಒಬ್ರು ಸೇಜನ್ ಚಟ್ನಿನ ಚೆನ್ನಾಗಿ ಮಾಡ್ತಾರೆ, ಒಬ್ರು ಒಂದೊಂಥರ ಚೆನ್ನಾಗಿ ಮಾಡಲ್ಲ. ಸೊ ಟೇಸ್ಟ್ ಚಟ್ನಿಯಿಂದನೇ ಮೋಮೋಸ್ಗೊಂದು ಟೇಸ್ಟ್ ಅಂತ ಹೇಳ್ಬೋದು.
ನೋಡಿದ್ರಲ್ಲ, ಮೋಮೋಸ್ ನಾವು ಈಗ ಟ್ರೈ ಮಾಡ್ದು, ಚೆನ್ನಾಗಿ ತುಂಬಾ ಚೆನ್ನಾಗಿತ್ತು. ಸೊ ಇದನ್ನ ಮುಗಿಸ್ಕೊಂಡು ಬೇರೆ ಕಡೆ ಹೊಡ್ತಿರ್ಬೇಕಾದ್ರೆ ನಾವು ಇನ್ನೊಂದು ಈ ಬೋರ್ಡ್ ನೋಡ್ದು. ಈ ಬೋರ್ಡ್ ನೀವು ಕೂಡ ನೋಡ್ಬೋದು. ಸೊ ಇಲ್ಲೇನ ಇಲ್ಲೇನಪ್ಪ ಅಂದ್ರೆ buy one get one offer ಇದೆ ಶೋರ್ಮಾದು, ಜಿಂಜರ್ ಶೋರ್ಮಾ ಅಂತ. ನಮ್ದು ಈಗ ಪ್ಲ್ಯಾನ್ ಇತ್ತು ಶೋರ್ಮಾ ತಿನ್ನಬೇಕು ಅಂತ. ಬೇರೆ ಕಡೆ ಎಲ್ಲ ಹಂಡ್ರೆಡ್ ರುಪೀಸ್ಗೆ ಒಂದು ಶೋರ್ಮಾ ಸಿಗುತ್ತೆ, ಬಟ್ ಇಲ್ಲಿ ಹಂಡ್ರೆಡ್ ರುಪೀಸ್ಗೆ ಎರಡು, ಅಂದರೆ ಬೈ ಒನ್ ಗೆಟ್ ಒನ್ ಸಿಗ್ತದೆ. ಸೊ ಅದಕ್ಕೆ ಹಂಡ್ರೆಡ್ ಅಂದರೆ ಫಿಫ್ಟಿ ರುಪೀಸ್ ಒಂದು ಬೀಳ್ತಿದೆ ನಮಗೆ ಇದು. ಸೊ ಅದು ಫಿಫ್ಟಿ ರುಪೀಸಲ್ಲಿ ಟೇಸ್ಟ್ ಹೇಗಿದೆ, ಯಾವ ಥರ ಸಿಗುತ್ತೆ, ಯಾವ ಥರ ಕ್ವಾಂಟಿಟಿ ಕ್ವಾಲಿಟಿ ಯಾವ ಥರ ಇರುತ್ತೆ ಅಂತ ನೋಡೋಣ ಬನ್ನಿ.
ಸೊ ಈ ರೀತಿ ಇದೆ. ಇದ್ರೊಳಗಡೆ ಚಿಕನ್ ಸ್ಟ್ರಿಪ್ಸು ಮತ್ತೆ ಫ್ರೆಂಚ್ ಫ್ರೈಸ್ ಕೂಡ ಇದೆ. ಮತ್ತೆ ಇದ್ರ ರೊಟ್ಟಿನೂ ಅಷ್ಟೇ ಸ್ವಲ್ಪ ತೆಳ್ಳಗಿದೆ ಅಂತ ಅನ್ಸುತ್ತೆ. ಬೇರೆ ಕಡೆ ಎಲ್ಲ ಇಲ್ಲಿ ಆಕ್ಚುಲಿ ಕೊಡೋದ ರೊಟ್ಟಿ ಸ್ವಲ್ಪ ದಪ್ಪಗಿರುತ್ತೆ, ಸ್ವಲ್ಪ ತೆಳ್ಳಗಿದೆ ಅನ್ಸುತ್ತೆ. ಮತ್ತೆ ಸೈಜಲ್ಲಿ ಕೂಡ ಸ್ವಲ್ಪ ಚಿಕ್ಕದಾಗಿದೆ. ಇನ್ನೇನು ನೈಂಟಿ ನೈನ್ ಕೊಡ್ತಾರೆ ಎರಡ ಅಂತಂದ್ರೆ ಸ್ವಲ್ಪ ಚಿಕ್ಕದಾಗೆ ಇರುತ್ತೆ ಆಬ್ವಿಯಸ್ಲಿ. ಸೊ ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ. ಚಿಕನ್ ಕ್ರಿಸ್ಪಿ ಆಗಿದೆ, ಚೆನ್ನಾಗಿದೆ. ಹಾಗೆ ನೀವು ನೋಡ್ತಿರ್ಬೋದು ಫ್ರೆಂಚ್ ಫ್ರೈಸ್ ಎಲ್ಲ ಇದೆ ಅಲ್ವಾ. ಸೊ ಅದಕ್ಕೋಸ್ಕರ ಇದು ಅಷ್ಟೊಂದು ಟೇಸ್ಟ್ ಅಂತ ಅನಿಸ್ತಿಲ್ಲ. ಅಂದ್ರೆ ಹೊರಗಡೆ ತಿನ್ನೋಷ್ಟು. ಹೊರಗಡೆ ಎಲ್ಲ ಹಿಂಗೆ ತಂದೂರಿ ಇರುತ್ತೆ, ಚಿಕನ್ ಗ್ರಿಲ್ ಮಾಡಿರ್ತಾರೆ. ಇಲ್ಲಿ ಫ್ರೈಡ್ ಚಿಕನ್ ಇದೆ ಮತ್ತೆ ಫ್ರೆಂಚ್ ಫ್ರೈಸ್ ಇದೆ. ಸೊ ಅದಕ್ಕೋಸ್ಕರ ನನಗೆ ಗೊತ್ತಿಲ್ಲ ಅಷ್ಟು ಟೇಸ್ಟ್ ಅಂತ ಅನಿಸ್ತಿಲ್ಲ. ಸೊ ಇವಾಗ ನೀವು ನೋಡ್ತಿರೋದು ಇದು boba tea. So boba tea famous ಇವಾಗ ಮುಂಬೈನಲ್ಲಿ, ಇದೊಂದು ಟ್ರೆಂಡ್ ನಡೀತಿದೆ. ನಾನು ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆ ವಿಡಿಯೋಸ್ಗಳನ್ನ, ಬೋಬಾ ಟೀ ಬಗ್ಗೆ ತುಂಬಾ ವಿಡಿಯೋಸ್ಗಳಿದ್ದು. ಸೊ ನಾನು ಟ್ರೈ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಬಟ್ ನಾ ಈ ಕಡೆ ಎಲ್ಲೂ ಇರೋದು ನಂಗೆ ಗೊತ್ತಿರಲಿಲ್ಲ. ಇವತ್ತು ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ಇಲ್ಲೂ ಸಿಗುತ್ತೆ ಅಂತ ಹೇಳಿ, ಅದಕ್ಕೋಸ್ಕರ ಟ್ರೈ ಮಾಡ್ತಿದ್ದೀವಿ. ಮತ್ತೆ ಇದು ಬಂದು ತೈವಾನಿ ಡ್ರಿಂಕ್ ಅಂತೆ ಇವರೇ ಹೇಳಿದ್ರು, ಓನರ್ ಅಂದ್ರೆ ಈ ಹೋಟೆಲ್ ಅವ್ರು, ನಮಗೆ ಗೊತ್ತಿರ್ಲಿಲ್ಲ. ಸೊ ಬನ್ನಿ ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡೋಣ. ಮತ್ತೆ ಕೋಲ್ಡ್ ಆಗಿದೆ, ನಾರ್ಮಲ್ ಹೆಂಗಿರುತ್ತೆ ಡ್ರಿಂಕ್ಸು ಸ್ವೀಟಾಗಿ ಹಂಗೆ ಇದೆ. ಮತ್ತೆ ಇದು ಚಾಕ್ಲೇಟ್ ಡ್ರಿಂಕು. ಮತ್ತೆ ಮಧ್ಯ ಮಧ್ಯದಲ್ಲಿ ಇಲ್ಲಿ ಬಬಲ್ಸ್ ತರ ಸಿಗ್ತಿದೆ, ಚಿಕ್ಕ ಚಿಕ್ಕ ಬಾಲ್ ತರ ಇದೆ. ಈಗ ನಾವು ವಾಟರ್ ಬಾಲ್ಸ್ ಇರ್ತಾವಲ್ಲ, ನೀರೊಳಗಡೆ ಹಾಕ್ಬಿಟ್ಟು ದಪ್ಪ ಆಯ್ತವಲ್ಲ, ಸೇಮ್ ಅದೇ ರೀತಿ ಇದೆ. ಟೇಸ್ಟ್ ಮಾತ್ರ ಸ್ವೀಟ್ ಆಗಿದೆ ಅಷ್ಟೇ, ಚೆನ್ನಾಗಿದೆ. ಇದು ಬೋಬಾ ಟೀ ಟೇಸ್ಟ್ ಚೆನ್ನಾಗಿದೆ. ಮತ್ತೆ ಇದ್ರ ಪ್ರೈಸ್ ಬಂದು ನೂರ ಹತ್ತೊಂಬತ್ತು, ಅಂದ್ರೆ ಒನ್ ಟ್ವೆಂಟಿ ರುಪೀಸ್ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ಟ್ರೈ ಮಾಡಿರೋದು ಇದನ್ನ.
ಸೊ ನಾನು ಕೂಡ ಟ್ರೈ ಮಾಡಿದೆ ಇದನ್ನ. ಇದು ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡ್ತಿರೋದು. ಯಾವ ರೀತಿ ಇದೆ ಅಂತ ಒಂದ್ ಸ್ವಲ್ಪ ಕ್ಯೂರಿಯಸ್ ಆಗಿದೆ. But yeah chocolate sir, normal chocolate drink ಥರ ಇದೆ. ಅದ್ರೊಳಗಡೆ ಸ್ಪೆಷಲ್ ಏನಪ್ಪ ಅಂದರೆ ಕೆಳ ಅದರೊಳಗಡೆ ಬಬಲ್ಸ್ಗಳಿದ್ದಾವೆ. ಸೊ ಅದು ಬಬಲ್ಸ್ ಮೀನ್ಸ್ ಬಾಲ್ಸ್ಗಳಿದ್ದಾವೆ. ಸೊ ಅದನ್ನ ಅದು ಬಾಯಿ ಒಳಗೆ ಸಿಕ್ಕಿದ್ರೆ ಅದೊಂಥರ ಏನೋ ಒಂಥರ ಚೆನ್ನಾಗಿದೆ ಅದು ಟೇಸ್ಟ್ ಅಲ್ವಾ, ತುಂಬ ಚೆನ್ನಾಗಿದೆ. ಸೊ ಅದು ಅದೊಂದೇ ಸ್ಪೆಷಲ್. ಇನ್ನೇನು ಬಾಕಿ ಡ್ರಿಂಕ್ ಏನಿದೆ ಅಂದರೆ ಮಾಮೂಲಿ ಚಾಕ್ಲೇಟ್ ಡ್ರಿಂಕ್ ಥರ ಇದೆ. ಸೊ ಒಂದು ಟ್ರೈ ಮಾಡ್ಬೋದು ಇದನ್ನು ಕೂಡ ನಾವು ಯಾವಾಗಾದರೂ ನಿಮಗೆ ನಿಮ್ಮ ಕಡೆ ಯಾವಾಗಾದ್ರೂ ಆ ಕಡೆ ನಿಮ್ಮ ಕಡೆ ಸಿಕ್ಕಿದ್ರೆ ನೀವು ಕೂಡ ಟ್ರೈ ಮಾಡಿ ಒಂದ್ಸಲಿ ಅಂತ ನನ್ನ ಸಜೆಷನ್.
ಹಾಗೆ ನೀವು ಅಲ್ಲಿ ನೋಡ್ತಾ ಇರ್ಬೋದು ಒಂದು ಬರ್ಗರ್ ಇದೆಯಲ್ಲ ದೊಡ್ಡದು. ಸೊ ಇದನ್ನು ಟ್ರೈ ಮಾಡಿ ಅಂತ ಹೇಳಿದ್ರು ನಮ್ಗೆ. ಏನಂತ ಅಂದ್ರೆ ಇದನ್ನು ಇದು ಒನ್ ನೂರ ಹತ್ತೊಂಬತ್ತು ರೂಪಾಯಿ. ಸೊ ಇದು ಏನಂತ ಅಂದ್ರೆ ಅದನ್ನ ಒಂದ್ ನಿಮಿಷದಲ್ಲಿ ಫಿನಿಶ್ ಮಾಡಿದ್ರೆ ನಮ್ಗೆ ಅದು ಫ್ರೀ ಅಂತೆ. ಬಟ್ ನಮ್ಗಷ್ಟು ಹೊಟ್ಟೆಲ್ ಜಾಗ ಇಲ್ಲ, ಅದಕ್ಕೋಸ್ಕರ ಇವಾಗ ಅದನ್ನೇನ್ ಟ್ರೈ ಮಾಡಕ್ ಹೋಗ್ತಿಲ್ಲ. ಇದನ್ನ ಕುಡ್ಕೊಂಡು ಈಗ ಬೇರೆ ಕಡೆ ಹೋಗ್ತೀವಿ ನೋಡೋಣ. ಸೊ ನೋಡ್ತಿದ್ರಲ್ಲ, ಇದೇನೆ ನಾವು ಬಬಲ್ಸ್ ತರ ಇದೆ, ಬಾಲ್ ತರ ಇದೆ ಅಂತ ಹೇಳ್ತಿದ್ವಲ್ಲ, ಇದೇನೆ. ಸೊ ಇದೇನಪ್ಪ ಅಂದ್ರೆ ಇದನ್ನ ನಾವು ಬೈಟ್ ಮಾಡಿದ್ರೆ ಅದು ಒಳಗಡೆ ಲಿಕ್ವಿಡ್ ತರ ಏನು ಬೇರೆ ತರ ಟೇಸ್ಟು, ಚಾಕ್ಲೇಟ್ ಟೇಸ್ಟು, ಚೆನ್ನಾಗಿದೆ ಟೇಸ್ಟು. ಸೊ ಇದೇ ಇದೊಂದೇ ಇದ್ರಲ್ಲಿ ಸ್ಪೆಷಲ್, ಇನ್ನೇನಿಲ್ಲ, ಇದೇ ಇದ್ರಲ್ಲಿ ಸ್ಪೆಷಲ್. ಸೊ ಈಗ ನಾವು ಇನ್ನೊಂದ್ ಕಡೆ Street food ಟ್ರೈ ಮಾಡೋದಕ್ಕೆ ಹೋಗ್ತಿದ್ವಿ. ಅದಕ್ಕಿಂತ ಮುಂಚೆ ನಮ್ಗೆ ರೋಡಲ್ಲಿ ಬರ್ತಿರ್ಬೇಕಾದ್ರೆ ಇನ್ನೊಂದೇನೋ ಇಲ್ಲಿ ಸ್ಪೆಷಲ್ ಸಿಕ್ ಕಾಣಿಸ್ತು, ಮುಂಬೈ ಸ್ಪೆಷಲ್. ಏನಂತ ಅಂದ್ರೆ ಗಿಣ್ಣು. ಗಿಣ್ಣಲ್ಲಿ ಏನ್ ಮುಂಬೈ ಸ್ಪೆಷಲ್ ಅಂತ ಅನಿಸ್ಬೋದು, ಬಟ್ ಏನಪ್ಪಾ ಅಂದ್ರೆ ಮುಂಬೈನಲ್ಲಿ ಈ ತರದ ಗಿಣ್ಣು ಮುನ್ನೂರ ಅರವತ್ತೈದು ದಿನನೂ ಸಿಗುತ್ತೆ, ಅಂದ್ರೆ ಪೂರಾ ವರ್ಷ ಪೂರ್ತಿನೂ ಸಿಗುತ್ತೆ ಇಲ್ಲಿ. ಸೊ ಅದೇ ಸ್ಪೆಷಲ್ ಅಷ್ಟೇ, ಇನ್ನೇನಿಲ್ಲ. ಅದ್ ಹೆಂಗ್ ಮಾಡ್ತಾರೆ, ನ್ಯಾಚುರಲ್ ಅದು ಅಥವಾ ಏನೋ ಬೇರೆ ಆರ್ಟಿಫಿಷಿಯಲ್ಸ್ ಕೆಮಿಕಲ್ಸ್ ನೆಲ್ಲ ಹಾಕ್ ಮಾಡ್ತಾರ, ನಿಜವಾಗ್ಲೂ ಅದ್ ನನಗಂತೂ ಗೊತ್ತಿಲ್ಲ. ಬಟ್ ಅವ್ರು ಹೇಳೋದು ನ್ಯಾಚುರಲ್ ಅಂತಾನೆ ಹೇಳೋದು. ಸೊ ಬನ್ನಿ ಟ್ರೈ ಮಾಡೋಣ ಹೆಂಗಿರುತ್ತೆ ಅಂತ. ಟ್ರೈ ಮಾಡಿದೀನಿ ಆಕ್ಚುಲಿ, ನಂಗೆ ತುಂಬಾನೇ ಇಷ್ಟ ಅದು. ಸೊ ಬನ್ನಿ ನೋಡೋಣ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು ಈಗ ಇದು ಗಿಣ್ಣು ಮಡಗಿದಾರೆ ಹಿಂಗೆ. ಅದನ್ನ ನಮ್ಗೆ ಈ ರೀತಿ ವೇಟ್ ಮಾಡಿ ಕೊಡ್ತಾರೆ, ನಿಮ್ಗೆ ಎಷ್ಟು ಗ್ರಾಮ್ ಬೇಕು ಅಷ್ಟು ಗ್ರಾಮ್ನ. ಸೊ ಗಿಣ್ಣ ಈ ರೀತಿ ಒಂದು ಎಲೆ ಮೇಲ್ಗಡೆ ಹಾಕ್ಬಿಟ್ಟು ಕೊಡ್ತಾರೆ. ಇದು ಇಪ್ಪತ್ತು ರೂಪಾಯಿಗೆ, ಇಪ್ಪತ್ತು ರೂಪಾಯಿಗೆ ಇಷ್ಟು ಗಿಣ್ಣು ಕೊಟ್ಟಿದ್ದಾರೆ. ನೋಡಿದ್ರೆ ನ್ಯಾಚುರಲ್ ಆಗಿ ಅಂತ ಅನ್ಸುತ್ತೆ, ತಿನ್ನೋದಕ್ಕೂ ನ್ಯಾಚುರಲ್ ಟೇಸ್ಟೇ ಇರುತ್ತೆ, ಏನ್ ಬೇರೆ ತರ ಟೇಸ್ಟ್ ಇರಲ್ಲ. ಬಟ್ ನನ್ಗೆ ಗೊತ್ತಿರೋ ಪ್ರಕಾರ ನಾನ್ ಯಾವ್ದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಅಂದ್ರೆ ಬೇರೆ ಏನೋ ಪೌಡರ್ ಇರುತ್ತೆ ಅಂತ ಮಾಡೋದಕ್ಕೆ. ಸೊ ಆ ಪೌಡರ್ ಹಾಕ್ಬಿಟ್ಟು ಹಿಂಗ್ ಮಾಡ್ತಾರೆ ಅಂತ ಇತ್ತು. ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಇದು ಹೆಂಗ್ ಮಾಡ್ತಾರೆ, ಇದ್ರ ಸೀಕ್ರೆಟ್ ಏನು, ಮುನ್ನೂರ ಅರವತ್ತೈದು ದಿನ ಸಿಗ್ಬೇಕು, ವರ್ಷ ಪೂರ್ತಿ ಗಿಣ್ಣು ಸಿಗ್ಬೇಕು ಅಂದ್ರೆ ಅದ್ರ ಸೀಕ್ರೆಟ್ ಏನು ಅಂತ ನಿಮಗೆ ಗೊತ್ತಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇಲ್ಲಿ ಕೆಳಗಡೆ ಇಟ್ಟಿರೋದು ಐಸು, ಕೆಳಗಡೆ ದೊಡ್ಡದು ಐಸ್ ಕ್ಯೂಬ್ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಈ ರೀತಿ ಗಿಣ್ಣ ಪ್ಲಾಸ್ಟಿಕ್ ಅಲ್ಲಿ ಕವರ್ ಮಾಡಿ ಮಡಿಕೊಂಡಿದ್ದಾರೆ, ತಣ್ಣಗಿರ್ಬೇಕು ಅಂತ ಹೇಳಿ. ನಾರ್ಮಲ್ ಗಿಣ್ಣು ಟೇಸ್ಟ್. ನಂಗೆ ಗಿಣ್ಣು ಅಂದ್ರೆ ತುಂಬಾ ಇಷ್ಟ, ನಾನು ಯಾವಾಗಲೂ ತಿಂತಿರ್ತೀನಿ. ಇವ್ರು ನನ್ಗೋಸ್ಕರ ಯಾವಾಗ್ಲಾರು ಒಂದೊಂದ್ಸಲ ಮನೆ ಹತ್ರ ಬರ್ತಾರೆ ಮಾರೋದಕ್ಕೆ ಇದನ್ನ ಡೈಲಿ, ಒಂದ್ಸಲ ತಗೊಂಡ್ಬರ್ತಾರೆ ನನ್ಗೋಸ್ಕರ.
ಹೌದು.
ಸೊ ಗಿಣ್ಣು ಮಾತ್ರ ತುಂಬಾ ಚೆನ್ನಾಗಿತ್ತು. ನಾರ್ಮಲ್ ಹೆಂಗಿರುತ್ತೆ ಗಿಣ್ಣು, ಒರಿಜಿನಲ್ ಗಿಣ್ಣು ಹಂಗೆ ಇತ್ತು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ನನಗೆ ನಾರ್ಮಲ್ ಈಗ ಅನ್ನದ ಗಿಣ್ಣು, ಪುರಿ ಗಿಣ್ಣು ಅಂತೆಲ್ಲ ಬೇರೆ ಬೇರೆ ತರ ಮಾಡ್ತಾರಲ್ಲ, ಅದಕ್ಕಿಂತ ಈ ರೀತಿ ಗಿಣ್ಣೆ ನಂಗೆ ತುಂಬಾ ಇಷ್ಟ ಆಗೋದು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಈ ಗಿಣ್ಣು ಬಗ್ಗೆ ನನ್ಗೆ ಈ ಗಿಣ್ಣು ತಿನ್ನಕ್ ಬಂದಾಗೆಲ್ಲ ಒಂದ್ ನೆನಪಾಗುತ್ತೆ. ಏನಂತಂದ್ರೆ ನಾನು ಮುಂಬೈಲಿದ್ದೆ, ಚಿಕ್ಕ ಹುಡುಗಿನಲ್ಲಿ ನಾನು ಮುಂಬೈಲಿದ್ದೆ ಅಂತ ಹೇಳಿದ್ನಲ್ಲ, ಮೂರನೇ ಕ್ಲಾಸ್ವರೆಗೂ ನಾನು ಮುಂಬೈನಲ್ಲೇ ಓದಿದ್ದು. ಸೊ ಅವಾಗ ನಾನು ಇಲ್ಲಿ ಇದ್ನಲ್ಲ, ಅವಾಗ ನನ್ನ ಫ್ರೆಂಡ್ಸ್ ಎಲ್ಲ ಇದ್ರು, ಕನ್ನಡದವ್ರು, ನಾವೆಲ್ಲ ಕನ್ನಡದವರೆಲ್ಲ ಒಂದ್ ಫ್ರೆಂಡ್ ಒಂದ್ ಗ್ರೂಪ್ ಚೆನ್ನಾಗಿ ಆಟ ಆಡ್ಕೊಂಡಿರೋವು. ಸೊ ಮನೆ ಹತ್ರ ಗಿಣ್ಣು ಮಾರೋದಕ್ಕೆ ಡೈಲಿ ಬರೋರು. ಅವಾಗ ನಾನು ಏನ್ ಮಾಡ್ತಿದ್ದೆ ಅಂತಂದ್ರೆ ನನ್ನ ಹತ್ರ ತಗೊಳಕ್ ದುಡ್ಡು ಇರ್ತಿರ್ಲಿಲ್ಲ. ಅಂದ್ರೆ ಅವಾಗ ನಾವ್ ಇನ್ನು ಚಿಕ್ಕವ್ರಲ್ವಾ, ನಮ್ಮ ಮನೇಲಿ ಏನ್ ದುಡ್ಡು ಕೊಡ್ತಿರ್ಲಿಲ್ಲ ನಮ್ಗೆ. ಅವಾಗ ಈ ಕೊಟ್ಟಿರೋ ಬರೀ ಅದು ಇದು ಆಳು ಮುಳು ಕಚಡ ಕಚಡ ತಿಂತೀವಿ ಅಂತ ಹೇಳಿ ನಮಗೆ ಕೊಡ್ತಿರ್ಲಿಲ್ಲ.
ಸೊ ಅವಾಗ ಏನಪ್ಪಾ ಅಂದ್ರೆ ನಮ್ಮ ಮಾಮ ಇದ್ರು ಒಬ್ರು, ನಮ್ ಶಶಿ ಮಾಮ ಅಂತಂದ್ರೆ ನಮ್ಮ ಅಮ್ಮನ ತಮ್ಮ ಇದ್ರು. ನಮ್ಮ ಮಾಮ ಅವ್ರು ನಮ್ಮ ಮನೇಲೇ ಇದ್ದಿದ್ದು. ಅವ್ರಾಗ ಸ್ಟಡೀಸ್ ಮಾಡ್ತಿದ್ರು, ಒಂದ್ ಟೆಂತ್ ಏನೋ ಇದ್ರು ಅನ್ಸುತ್ತಾಗ ಅವರು. ಸೊ ಟೆಂತ್ ಕಾಲೇಜ್ ಇದ್ರು ಗೊತ್ತಿಲ್ಲ ನನಗೆ, ಟೆಂತ್ ಅನ್ಸುತ್ತೆ. ಸೊ ಅವಾಗ ನಾನು ಏನ್ ಮಾಡ್ತಿದ್ದೆ ಅಂದ್ರೆ ಅವ್ರ ಬುಕ್ಸ್ಗಳಿರೋದಲ್ಲ, ಸೊ ಬುಕ್ಸ್ ತಗೊಂಡೋಗ್ಬಿಟ್ಟು ಕೊಡೋದು ಅವ್ರ ಗಿಣ್ ಮಾರೋರ್ಗೆ. ಅವರು ವೇಟ್ ಮಾಡ್ಬಿಟ್ಟು ನಮ್ಗೆ ಗಿಣ್ ಕೊಡೋರು. ಅಂದ್ರೆ ಬುಕ್ನ ತೂಕ ಮಾಡಿ ಅದಕ್ಕೆ ನಮ್ಗೆ ಗಿಣ್ ಕೊಡೋರು ಹಿಂಗೆ. ಅಂದ್ರೆ ಇಲ್ಲಿ ಮುಂಬೈನಲ್ಲಿ ರೋಡ್ ಸೈಡ್ ಅಲ್ಲೆಲ್ಲ ಬಿಟ್ಟು, ಅಂದ್ರೆ ಮನೆ ಹತ್ರ ಎಲ್ಲ ಮನೆ ಹತ್ರ ಎಲ್ಲ ಮಾರಕ್ ಬರ್ತಾರಲ್ಲ ಅವ್ರು ಚಿಕ್ಕ ಚಿಕ್ಕ ವ್ಯಾಪಾರಿಗಳು, ಅವರು ಬುಕ್ಸ್ ತಗೊಂಡು ಕೂಡ ಗಿಣ್ ಕೊಡ್ತಿದ್ರು ಮುಂಚೆ ಎಲ್ಲ. ಇವಾಗಿಲ್ಲ, ಇವಾಗೆಲ್ಲ ಬುಕ್ಸ್ ತಗೊಂಡೆಲ್ಲ ಕೊಡಲ್ಲ. ಸೊ ನಿಮ್ಗೆ ಎಲ್ಲ ನೆನ್ಪಿರುತ್ತೆ, ಅಂದ್ರೆ ನಾವ್ ಮುಂಚೆ ಊರಲ್ಲೆಲ್ಲ ಐಸ್ ಕ್ರೀಮ್ ಮಾರೋದಕ್ ಬರೋರಲ್ಲ, ಅವರು ಬಾಟಲ್ ತಗೊಂಡು ಐಸ್ ಕ್ರೀಮ್ ಕೊಡೋರಲ್ಲ, ಹಂಗೆ ಸೇಮು ಇಲ್ಲಿ ಬುಕ್ ತಗೊಂಡು ಗಿಣ್ ಕೊಡೋರು. ಅವಾಗ ನಾನು ಏನ್ ಮಾಡಿವಿ ಅಂದ್ರೆ ಕದ್ದಿ ಕದ್ದಿ ನಮ್ಮ ಮಾಮೂನ್ ಬುಕ್ಸ್ನೆಲ್ಲ ತಗೊಂಡೋಗಿ ಗಿಣ್ಣವ್ರಿಗೆ ಕೊಟ್ಬಿಟ್ಟು ಗಿಣ್ ತಗೊಂಡ್ ತಿನ್ನೋದು ಹಿಂಗೆ. ಈ ತರ ನಾನು ತುಂಬಾ ಸಲ ಮಾಡಿದೀನಿ, ಬಟ್ ಯಾವಾಗ್ಲೂ ಸಿಗಾಕೊಂಡಿಲ್ಲ. ಇದೊಂದು ಒಳ್ಳೆ ಮೆಮೊರಿ ಅಂತಾನೆ ಹೇಳ್ಬೋದು.
कितने तेजस्वी लोग हैं हमारे पास, कितने शानदार विचार रखते हैं जी।
ಸೊ ಇದು ನಾನು ಚಿಕ್ಕ ವಯಸ್ಸಲ್ಲಿ ಮಾಡ್ತಿದ್ದಂತ ಒಂದು ಕಳ ಕೆಲಸ. ಇದು ಬಿಟ್ರೆ ನಾನು ಬೇರೆ ದುಡ್ಡು ತಗೊಂಡೋಗೋದು ಈ ರೀತಿ ಎಲ್ಲ ನಾನು ಮಾಡಿಲ್ಲ. ಇದು ಗಿಣ್ಣ ಅಂದ್ರೆ ಮಾತ್ರ ತುಂಬಾ ಇಷ್ಟ ಆಯ್ತಿತ್ತಲ್ವಾ, ಅದಕ್ಕೋಸ್ಕರ ಬುಕ್ ತಗೊಂಡೋಗಿ ಕೊಟ್ಬಿಟ್ಟು, ನನ್ ಬುಕ್ಸ್ ಮಾತ್ರ ಕೊಡ್ತಿರ್ಲಿಲ್ಲ ನಾನು, ಒಂದ್ಸಲ ನನ್ ಬುಕ್ಸ್ ಕೊಟ್ಟಿಲ್ಲ, ಬಟ್ ನಮ್ಮ ಮಾಮನ್ ಬುಕ್ಸ್ ಮಾತ್ರ ತಗೊಂಡೋಗ್ ತಗೊಂಡೋಗ್ ಕೊಟ್ಬಿಟ್ಟು ಗಿಣ್ ತಿನ್ನುವೆ. ಇದು ಮಾತ್ರ ನಂಗೆ ತುಂಬಾ ಚೆನ್ನಾಗಿ ನೆನಪಿದೆ. ಇನ್ನೇನ್ ಬೇರೆ ಕಳ್ ಕೆಲ್ಸಗಳೇನ್ ಮಾಡಿಲ್ಲ, ಇದೊಂದೇ ನನ್ ಕಳ್ ಕೆಲ್ಸ ಮಾಡಿರೋದು. ಸೊ ಇವಾಗ ನೆಕ್ಸ್ಟ್ ನಾವು ಇನ್ನೊಂದು Street food ಇದೆ, ನಮ್ಮ ಮನೆ ಹತ್ರನೇ ಇದು ಇರೋದು, ಇಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲಿ ಏನ್ ಸ್ಪೆಷಲ್ ಸಿಗುತ್ತೆ ಅಂತ ನೋಡಿ ಅದನ್ನ ಟ್ರೈ ಮಾಡೋಣ ಅಂತ ಹೇಳಿ. ಸೊ ಇವಾಗ ನಾವು ಈಗ ಟ್ರೈ ಮಾಡಕ್ ಬಂದಿರೋದು ಚೀಸ್ ಕಾರ್ನ್ ಡಾಗ್ ಟ್ರೈ ಮಾಡೋಣ ಅಂತ ಹೇಳಿ ಬಂದಿದೀವಿ. ನೋಡೋಣ ಅದೆಷ್ಟಕ್ಕೆ ಸಿಗುತ್ತೆ ಏನು ಅಂತ ಹೇಳಿ ವಿಡಿಯೋದಲ್ಲಿ ತೋರಿಸ್ತೀನಿ. So cheese corn dog try ಮಾಡ್ತಿದ್ದೀವಿ. ಇದ್ರ ಪ್ರೈಸ್ ಬಂದು ನೂರ ತೊಂಬತ್ತು ರೂಪಾಯಿ. ಸೊ ಬನ್ನಿ ಟೇಸ್ಟ್ ಹೆಂಗಿದೆ ಅಂತ ಟ್ರೈ ಮಾಡೋಣ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಿರೋದು. ಆ, ಸುಟ್ಟ
ಯಾವ ಇವು ಇವೆಲ್ಲ ಸುತ್ತಾವೆ, ಬಿಡೋದಿಲ್ಲ ಅಂತವೆ.
ಆರ್ಲಿ. ಫಸ್ಟ್ ಬೈಟ್ ಇಂಪ್ರೆಷನ್ ಚೆನ್ನಾಗಿತ್ತು. ನೋಡೋಣ ಒಳಗಡೆ ಚೀಸ್ ಚೀಸ್ ಇದೆಯಾ ಇಲ್ವಾ ಅಂತ. ಮೇಲ್ಗಡೆ ನನ್ಗೆ ಬರೀ ಆಲೂಗಡ್ಡೆ ಸಿಕ್ಕಿದೆ, ಒಳಗಡೆ ಚೀಸ್ ಏನಾದ್ರು ಸಿಗುತ್ತೆ ನೋಡೋಣ. ವಾವ್, ಟೇಸ್ಟ್ ಚೆನ್ನಾಗಿತ್ತು, ಬಟ್ ಇನ್ನೊಂದ್ಸಲ ಟ್ರೈ ಮಾಡಕ್ಕಂತೂ ಹೋಗಲ್ಲ. ಒನ್ ನೈಂಟಿ ರುಪೀಸ್ ವರ್ತ್ ಅಂತಾನೂ ಅನಿಸ್ಲಿಲ್ಲ, ಅಷ್ಟೊಂದೇನು ಹೇಳ್ಕೊಳ್ಳೋ ಥರ ಏನು ಚೆನ್ನಾಗಿರ್ಲಿಲ್ಲ, ನಾರ್ಮಲ್ ಆಗಿತ್ತು. ಸೊ ಇವಾಗ ನಾವು ಚೈನೀಸ್ ಬೇಲ್ ಟ್ರೈ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಸೊ ಬನ್ನಿ ಅದು ಹೆಂಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ.
ಸೊ ಇದು ಚೈನೀಸ್ ಬೇಲ್ ಮಾಡ್ತಾ ಇರೋ ಪ್ರೋಸೆಸ್. ಸೊ ಇದು ಚೈನೀಸ್ ಬೇಲು. ಇದಕ್ಕೆ ಫ್ರೈಡ್ ನೂಡಲ್ಸ್ ಹಾಕ್ತಾರೆ. ಅಂದ್ರೆ ನಾರ್ಮಲ್ ನೂಡಲ್ಸ್ ನ ಎಣ್ಣೆಲಿ ಫ್ರೈ ಮಾಡಿರ್ತಾರೆ, ಅದು ಕ್ರಿಸ್ಪಿ ಆಗಿರುತ್ತೆ. ಸೊ ಅದಕ್ಕೆ ಸೇಜ್ವಾನ್ ಚಟ್ನಿ ಮತ್ತೆ ಗೋಬಿನ, ಅಂದ್ರೆ ಎಲೆ ಎಲೆಕೋಸ್ ಇರುತ್ತಲ್ಲ, ಎಲೆಕೋಸ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾರೆ, ಮತ್ತೆ ಸ್ಪ್ರಿಂಗ್ ಆನಿಯನ್ಸ್ ಹಾಕ್ತಾರೆ, ಮತ್ತೆ ಸ- ಇದು ಏನು ಶೇಜ್ವಾನ್ ಚಟ್ನಿ, ಇಷ್ಟನ್ನ ಹಾಕಿ ಮಿಕ್ಸ್ ಮಾಡಿ ಕೊಡ್ತಾರೆ. ಚೆನ್ನಾಗಿರುತ್ತೆ ಟೇಸ್ಟ್ ಇದ್ರದ್ದು ಕೂಡ. ತುಂಬಾ ಸ್ಪೈಸಿಯಾಗಿ ಚೆನ್ನಾಗಿದೆ. ಇದು ಕೂಡ ಮುಂಬೈ ಫೇಮಸ್ ಅಂತಾನೆ ಹೇಳ್ಬೋದು. ತುಂಬಾ ಜನ ಇದನ್ನು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಇದೆಷ್ಟು ಒಂದ್ ಪ್ಲೇಟ್ಗೆ? ಸೊ ಇದು ಒಂದ್ ಪ್ಲೇಟ್ಗೆ ಟ್ವೆಂಟಿ ರುಪೀಸ್, ಇಷ್ಟಕ್ಕೆ ಟ್ವೆಂಟಿ ರುಪೀಸು.
ಸೊ ಇದರಲ್ಲಿ ಇವಳು ಹೇಳ್ದಂಗೆ ಬರೀ ಜಾಸ್ತಿ ಐಟಮ್ಸ್ಗಳೇನಿಲ್ಲ. ಸೇಜ್ವಾನ್ ಚಟ್ನಿ ಮತ್ತೆ ಮೇನ್ ಇದ್ರಲ್ಲಿ ಇರೋದೇ ಸೇಜ್ವಾನ್ ಚಟ್ನಿ. ಬಟ್ ಇದನ್ನ ಜಾಸ್ತಿ ತಿನ್ನಕ್ಕೂ ಹೋಗ್ಬಾರ್ದು. ಇದು ಸ್ವಲ್ಪ ಅಂದ್ರೆ ಕಲರ್ಗೋಸ್ಕರ ಕೆಮಿಕಲ್ ಕೂಡ ಹಾಕಿರ್ತಾರೆ ಕಲರ್ಗೋಸ್ಕರ. ಸೊ ಅದಕ್ಕೋಸ್ಕರ ಎಲ್ಲೋ ಒಂದ್ಸಲ ಟೇಸ್ಟ್ ನೋಡೋಕ್ಕೋಸ್ಕರ, tasty ಗೋಸ್ಕರ ತಿನ್ಬೋದು ಅಷ್ಟೇ ಇದನ್ನ. ಸೊ ಅದ್ ಬಿಟ್ರೆ ಟೇಸ್ಟ್ ಒಳ್ಳೆ ತುಂಬಾ ಚೆನ್ನಾಗಿರುತ್ತೆ ಇದ್ರದ್ದು. ಅಂದ್ರೆ ಇದು ತುಂಬಾ ಫೇಮಸ್ ಆಕ್ಚುಲಿ, ತುಂಬಾ ಅಂದ್ರೆ ತುಂಬಾ ಫೇಮಸ್ ಇದು. ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರವ್ರಿಗೆ ಎಲ್ಲರೂ ತಿಂತಾರೆ ಇದನ್ನ. ಸ್ವಲ್ಪ ಕಮ್ಮಿ ದುಡ್ಡಲ್ಲಿ ಸಿಗೋದ್ರಿಂದ ಪ್ರತಿಯೊಬ್ರು ಅಫೋರ್ಡ್ ಮಾಡ್ಕೊಂಡು ತಿಂತಾರೆ. ಅಂದ್ರೆ ಪ್ರತಿಯೊಂದು ರೋಡಲ್ಲೂ ಇದು ಸಿಗುತ್ತೆ. ಅಂದ್ರೆ ಸ್ಪೈಸಿ ಆಗಿರೋದ್ರಿಂದ ಎಲ್ಲರೂ ಇದನ್ನ ತಿನ್ಲಿಕ್ಕೆ ಇಷ್ಟಪಡ್ತಾರೆ. ಆಕ್ಚುಲಿ ಏನಂದ್ರೆ ಇದು ಈ ಡಿಶ್ ಮೊದಲು ಇತ್ತಿಲ್ಲ, ಇದು ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಇಂದ ಈ ಡಿಶ್ ಸ್ಟಾರ್ಟ್ ಆಗಿರೋದು. ಆ, ಅಂದ್ರೆ ಸ್ಟಾರ್ಟ್ ಆದಾಗಿಂದ ಇವಾಗಲೂ ಇವಾಗ ಇಲ್ಲಿವರೆಗೂ ಕೂಡ ತುಂಬಾ ಫೇಮಸ್ ಆಗಿದೆ. ಅಂದ್ರೆ ಅವಾಗ್ಲಿಂದಲೂ ಫೇಮಸ್ ಇದು. ಆ, ಮೊದಲೆಲ್ಲ ಹತ್ತತ್ತು ರೂಪಾಯಿಗೆಲ್ಲ ಸಿಕ್ಬಿಡೋದು, ಹತ್ತು ರೂಪಾಯಿಗೆಲ್ಲ. ಬಟ್ ಈಗ ಟ್ವೆಂಟಿ ರುಪೀಸ್ಗೆಲ್ಲ ಸಿಗುತ್ತಿದೆ. ಸೊ ಈ ವಿಡಿಯೋ ನೋಡಿ ಮತ್ತೆ ನಾವು ತಿಂದಿರೋ ಐಟಮ್ಗಳೆಲ್ಲ ನೋಡಿ ನೀವು ಯಾರು ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ಏನಂದ್ರೆ ನಮಗೂ ಗೊತ್ತು ಈ ಐಟಮ್ಗಳನ್ನೆಲ್ಲ ಅಂದ್ರೆ ಅಷ್ಟು ಹೆಲ್ತಿಗೆ ಒಳ್ಳೇದಲ್ಲ ಅಂತ. ಬಟ್ ಏನಂದ್ರೆ ಈ ವಿ- ಆ, ಇದೆಲ್ಲ ನಾವು ಟ್ರೈ ಮಾಡಿರೋದು ಆ, ಏ ಯಾವ್ದಕ್ಕೋಸ್ಕರ ಅಂದ್ರೆ ಓನ್ಲಿ ಫಾರ್ ವಿಡಿಯೋ ಪರ್ಪಸ್ ಅಷ್ಟೇ. ಅಂದ್ರೆ ನಿಮ್ಗೊಂದ್ ಸ್ವಲ್ಪ ಆ, ಗೊತ್ತಾಗ್ಲಿ ಅಂತ. ಆ, ಅಂದ್ರೆ ಮುಂಬೈಲಿ ಯಾವ ಯಾವ ರೀತಿ ಐಟಮ್ಗಳು ಸಿಗ್ತವೆ, ಸೊ ಜನ ಇಲ್ಲಿ ಏನೇನೆಲ್ಲ ತಿಂತಾರೆ ಅಂತ ನಿಮ್ಗೂ ಒಂದ್ ಸ್ವಲ್ಪ ಗೊತ್ತಾಗ್ಲಿ ಅಂತ ಅಷ್ಟೇನೆ. ಅದರ ಹೊರತು ನಾವ್ ಇದನ್ನ ರೆಗ್ಯುಲರ್ ಆಗಿ ಏನ್ ತಿನ್ನಕ್ ಬರಲ್ಲ, ನಮಗೂ ಗೊತ್ತು ಇದರಿಂದ ಏನೇನ್ ಹಾನಿಗಳಿದೆ ಅಂತ. ಸೊ ಇಷ್ಟೇ ನಾನು ಹೇಳ್ಬೇಕು ಅನ್ಕೊಂಡಿದ್ದು ಕೊನೆಗೆ.
ಸೊ Street food ಅಂದ್ರೆ ಯಾರಿಗ ಇಷ್ಟ ಇರಲ್ಲ ಹೇಳಿ? ಎಲ್ರಿಗೂ ಇಷ್ಟನೇ, ನಮಗೂ ಕೂಡ ಇಷ್ಟ. ನಮ್ಗೇನ್ ಇಷ್ಟ ಇಲ್ಲ ಅಂತಲ್ಲ, ನಮಗೂ ಕೂಡ ಇಷ್ಟನೇ. ಬಟ್ ಕೆಲವೊಂದ್ ಕೆಲವೊಂದ್ಸಲ ತಿನ್ನಕ್ ಇಷ್ಟ. ಡೈಲಿ ತಿನ್ನೋದು ಎಲ್ರಿಗೂ ಯಾರು ಇಷ್ಟಪಡಲ್ಲ ಡೈಲಿ ತಿನ್ನೋದಕ್ಕೆ, ಅದು ಹೆಲ್ತಿಗೆ ಒಳ್ಳೇದು ಅಲ್ಲ. ಸೊ ಇವತ್ತು ನಮ್ಮ ವಿಡಿಯೋಗೋಸ್ಕರ ಇಷ್ಟೆಲ್ಲಾನು ಒಂದೇ ದಿನ ಟ್ರೈ ಮಾಡಿದೀವಿ. ಅಂದ್ರೆ ನಿಮ್ಗೂ ಕೂಡ ಒಂದು ಐಡಿಯಾ ಇರ್ಲಿ, ಮುಂಬೈಲಿ ಏನೇನೆಲ್ಲ ಫುಡ್ ಸಿಗ್ತವೆ ಅಂತ ಹೇಳಿ ಒಂದು ಐಡಿಯಾ ಇರ್ಲಿ ಅಂತ ಹೇಳಿ. ನೀವೇನಾದ್ರೂ ಮುಂಬೈಗೆ ಬಂದ್ರೆ ಇವನ್ನೆಲ್ಲ ಟ್ರೈ ಮಾಡಿ, ಒಂದ್ಸಲನಾದ್ರೂ ಟ್ರೈ ಮಾಡಿ.
So ಇದಿಷ್ಟೇ ಇವತ್ತಿನ ವಿಡಿಯೋ ಆಗಿದ್ದು. ಹೋಪ್ ನಿಮ್ಗೆಲ್ಲರೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.